Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಸುಲಭವಾದ ರೀತಿಯಲ್ಲಿ ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮನೆ ಮದ್ದಾಗಿ ಹಲ್ಲಿ, ಜಿರಳೆ ಮತ್ತು ಇಲಿಯನ್ನು ಓಡಿಸೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಲೋಟ ನೀರು ತಗೊಂಡು ಅದಕ್ಕೆ ಒಂದು ಉಂಡೆ ಬೆಳ್ಳುಳ್ಳಿಯನ್ನು ಬಿಡಿಸಿ ಅದನ್ನು ಚೆನ್ನಾಗಿ ಜಜ್ಜಿ ಸ್ವಲ್ಪ ಕುದಿ ಬಂದಮೇಲೆ ಆ ನೀರೊಳಗಡೆಗೆ ಬೆಳ್ಳುಳ್ಳಿಯನ್ನು, ಜಜ್ಜಿರೋ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಒಂದು ಸ್ಪೂನು ಹರಳುಪ್ಪನ್ನ ಹಾಕಿದ್ದೀನಿ. ಅದೇ ರೀತಿ ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಐದು ನಿಮಿಷ ಕುದಿಸಿ ಅದನ್ನು ಆರಿಸಾದ್ಮೇಲೆ ಒಂದು ಲೋಟಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದನ್ನು ಯಾವುದಾದ್ರೂ ಹಳೆಯದು ಹ್ಯಾಂಡ್ ವಾಶ್ದು ಸ್ಪ್ರೇ ಮಾಡೋವಂಥ ಬಾಟಲ್ ಇದ್ದರೆ ಅದಕ್ಕೆ ಈ ಮಿಶ್ರಣವನ್ನು ಅದರೊಳಗಡೆ ಹಾಕ್ಕೊಂಡು ಎಲ್ಲೆಲ್ಲಿ ಹಲ್ಲಿಗಳು ಬರುತ್ತೆ ನಿಮ್ಗೆ ಸಾಮಾನ್ಯ ಗೊತ್ತಿರುತ್ತೆ ಅಲ್ವಾ, ಅಲ್ಲೆಲ್ಲ ಕೂಡ ಈ ಸ್ಪ್ರೇ ಬಾಟಲ್ ಸಹಾಯದಿಂದ ನಾವು ಮಾಡ್ಕೊಂಡಿರೋವಂಥ ಮಿಶ್ರಣವನ್ನು ಸ್ಪ್ರೇ ಮಾಡ್ತಾ ಹೋಗೋಣ. ನಾನು ಅಡುಗೆ ಮನೆ ವಿಂಡೋ ಸೈಡೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಅದೇ ರೀತಿ ಈ ಸಿಂಕ್ಗಳ ಕೆಳಗಡೆನೂ ಕೂಡ ಹಲ್ಲಿಗಳು ಬರುತ್ತೆ, ಅದೇ ರೀತಿ ಸ್ಟವ್ ಕೆಳಗಡೆನೂ ಕೂಡ ಬರುತ್ತೆ. ಮತ್ತು ನಾವು ಡ್ರಮ್ಮನ್ನು, ಸ್ಟವ್ ಡ್ರಮ್ಮನ್ನು ಎಲ್ಲೆಲ್ಲಿ ಇಟ್ಟಿರ್ತೀವಿ ಅಲ್ಲೆಲ್ಲ ಕೂಡ ಗ್ಯಾಸ್ ಡ್ರಮ್ಮನ್ನು ಅಲ್ಲೂ ಇರುತ್ತೆ. ನೆಕ್ಸ್ಟ್ ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಎರಡು ಕರ್ಪೂರಗಳನ್ನ ತೊಗೊಂಡಿದ್ದೀನಿ. ಎರಡು ಕರ್ಪೂರನ ತೊಗೊಂಡು ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಾದಮೇಲೆ ಅದಕ್ಕೆ ಗಂಧದ ಕಡ್ಡಿ ಸಾಮಾನ್ಯವಾಗಿ ಮನೇಲೇ ಇರುತ್ತಲ್ವ, ಆ ಗಂಧದ ಕಡ್ಡಿನೂ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಎರಡನ್ನ ತೊಗೊಂಡು ಎರಡನ್ನೂ ನೀಟಾಗಿ ಪೌಡರ್ ಥರ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಕಾಯಿಸಿರುವಂಥ ಮಳ್ಳಿರುವಂಥ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಗಟ್ಟಿ ಇರುತ್ತೆ ಗಂಧದ ಕಡ್ಡಿ ಕರ್ಪೂರ, ಹಾಗಾಗಿ ಅದು ಸ್ವಲ್ಪ ಸಾಫ್ಟ್ ಆಗಬೇಕು. ಅದಕ್ಕೋಸ್ಕರ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದಮೇಲೆ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಅಮೃತಾಂಜನ್ ಇರುತ್ತೆ ಅಲ್ವಾ, ಅಮೃತಾಂಜನ ತೊಗೊಂಡು ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಆ ಮಿಶ್ರಣದೊಳಗಡೆಗೆ ಹಾಕ್ಕೊಳ್ಳೋಣ. ಜಿರಳೆಗಳಿಗೆ ಈ ಕರ್ಪೂರ ಮತ್ತು ಗಂಧಕಡ್ಡಿ ಸ್ಮೆಲ್ಲು ಅಂದರೆ ಆಗಲ್ಲ. ಸಾಮಾನ್ಯವಾಗಿ ದೇವ್ರ ಮನೆಗಳಲ್ಲಿ ಅಷ್ಟು ಇರಲ್ಲ. ಅದರಿಂದ ನಾವು ಅದ್ರ ಜೊತೆಗೆ ಸ್ವಲ್ಪ ಅಮೃತಾಂಜನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವೆಲ್ಲನೂ ಕೂಡ ಹತ್ತಿ ಸಣ್ಣ ಸಣ್ಣದಾಗಿ ಹತ್ತಿ, ನಾನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹತ್ತಿ ಕಾಟನ್ ಇರುತ್ತಲ್ವ, ಅದನ್ನು ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಆ ಮಿಶ್ರಣದೊಳಗಡೆ ಹತ್ತಿಗಳನ್ನು ಅದ್ದಿ ನಿಮ್ಮನೆ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಈ ಸೋಫಾ ಸೆಟ್ಟು ಕೆಳಗಡೆ ಇರ್ಬೋದು ಅಥವಾ ಮಂಚದ ಕೆಳಗಡೆ ಇರ್ಬೋದು, ಮತ್ತು ಸ್ಟವ್ ಕೆಳಗಡೆ ಇರ್ಬೋದು, ಎಲ್ಲೆಲ್ಲಿ ಇರುತ್ತೆ ಅಂತ ಗೊತ್ತಿರುತ್ತಲ್ವ, ಅಲ್ಲೆಲ್ಲ ಕೂಡ ನೀವು ಸಪ್ರೇಟಾಗಿ ಒಂದೊಂದೇ ಉಂಡೆಗಳನ್ನ ಇಡ್ಬೋದು. ಅಥವಾ ಎಲ್ಲನೂ ಕೂಡ ಒಂದು ತಟ್ಟೆಲಿ ಇಟ್ಬಿಟ್ಟು ಹಿಟ್ ನಾನು ಎಲ್ಲನೂ ಕೂಡ ಸೋಫಾ ಸೆಟ್ ಕೆಳಗಡೆನೇ ಕೂಡ ಇಟ್ಟಿದ್ದೀನಿ. ಈಗ ಮೂರನೇ ಟಿಪ್ಸ್ ಯಾವುದಪ್ಪ ಅಂದರೆ, ಒಂದು ಸ್ಪೂನು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಹಾರ್ಪಿಕ್ ಇದ್ದೇ ಇರುತ್ತಲ್ವ, ಹಾರ್ಪಿಕ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಗರ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಮೂರು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಟೊಮೊಟೊ ಹಣ್ಣನ್ನು ತೊಗೊಳ್ಳಿ. ಇಲಿಗಳಿಗೆ ಸಾಮಾನ್ಯವಾಗಿ ಟೊಮೊಟೊ ಹಣ್ಣು, ಆಲೂಗೆಡ್ಡೆ ಮತ್ತು ಈರುಳ್ಳಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವು ಇಷ್ಟಪಟ್ಟು ತಿಂತಾವಲ್ವ, ಹಾಗಾಗಿ ಟೊಮೊಟೊ ಹಣ್ಣಿನೊಳಗಡೆ ಇರುವಂಥ ತಿರುಳೆಲ್ಲ ತೆಗೆದ್ಬಿಟ್ಟು ನಾವು ಮಾಡ್ಕೊಂಡಿರುವಂತಹ ಮಿಶ್ರಣವನ್ನು ಈ ಟೊಮೊಟೊ ಹಣ್ಣನ್ನು ಒಳಗಡೆ ಎಲ್ಲನೂ ಕೂಡ ನೀಟಾಗಿ ಹಾಕಬೇಕು. ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲೆಲ್ಲ ಭತ್ತನ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಮನೆ ಇರುತ್ತೆ, ಅಲ್ಲಿ ತುಂಬ ಇಲಿಗಳಿರುತ್ತೆ. ಆವಾಗ ಈ ಥರ ಟಿಪ್ಸ್ ಎಲ್ಲ ಕೂಡ ಉಪಯೋಗಿಸ್ಕೊತಾ ಇರ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈಗ ಮಿಶ್ರಣ ಎಲ್ಲ ಕೂಡ ನಾನು ಇದರೊಳಗಡೆ ಹಾಕಿ ನೀಟಾಗಿ ಇಟ್ಟಿದ್ದೀನಿ. ಹುಷಾರು, ಮಕ್ಕಳಿರೋ ಮನೇಲಿ ತುಂಬ ಕೇರ್ಫುಲ್ಲಾಗಿ ಈ ಥರ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಲಾಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಒಂದು ಸ್ಪೂನು ನಾನು ಒಂದು ಬೌಲಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಟ್ಯಾಬ್ಲೆಟ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಟ್ಯಾಬ್ಲೆಟ್ನ ಪೌಡರ್ ಮಾಡಾದಮೇಲೆ ಆ ಗೋಧಿ ಹಿಟ್ಟಿನ ಮಿಶ್ರಣದೊಳಗಡೆ ಈ ಟ್ಯಾಬ್ಲೆಟ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಇಲಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇವೆರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದನ್ನು ಏನು ಮಾಡಬೇಕು ಅಂದರೆ, ಒಂದು ಈರುಳ್ಳಿನ ತೊಗೋತೀನಿ. ಆ ಈರುಳ್ಳಿನ ಕಟ್ ಮಾಡಾದಮೇಲೆ ಮಧ್ಯೆ ಸ್ವಲ್ಪ ಅದನ್ನು ತೆಗೆದು ಹಾಕಾದ್ಮೇಲೆ ಈ ಮಿಶ್ರಣವನ್ನು ಆ ಈರುಳ್ಳಿ ಒಳಗಡೆ ಎಲ್ಲನೂ ಹಾಕಿ ನೀಟಾಗಿ ಇಡಬೇಕು. ಎಲ್ಲೆಲ್ಲಿ ಇಲಿಗಳು ಬರುತ್ತೆ ಅಲ್ಲೆಲ್ಲ ಕೂಡ ಸಾಮಾನ್ಯವಾಗಿ ಭತ್ತ ಭತ್ತದ ಗದ್ದೆಯಲ್ಲಿ ತುಂಬ ಇಲಿಗಳಿರುತ್ತೆ. ನಮ್ಮ ಕಡೆ ಎಲ್ಲ ಅದನ್ನು ಇಲಿ ಅನ್ನಲ್ಲ, ತೋಡ ಅಂತ ಕರಿತೀವಿ. ತೋಡಕ್ಕೆಲ್ಲ ಔಷಧಿ ಮಡ್ಗೋಕ್ಕೋಸ್ಕರ ಆ ಬದಿನ ಗದ್ದೆ ಬದಿನಲ್ಲೆಲ್ಲ ಈ ಥರ ಟೊಮೊಟೊ ಹಣ್ಣಿಗೆ ಈರುಳ್ಳಿಗೆಲ್ಲ ಔಷಧಿಗಳನ್ನ ಮಿಶ್ರಣ ಮಾಡ್ಕೊಂಡೋಗಿ ತಗೊಂಡೋಗಿ ಆ ಬಿಲಗಳಿಗೆ ಇಡ್ತಾರೆ. ಇದು ತುಂಬ ಯೂಸ್ಫುಲ್ ಆದಂಥ ಟಿಪ್ಸು ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಎಲ್ಲ ಎಲ್ಲನೂ ಕೂಡ ಇದರೊಳಗಡೆ ಮಿಶ್ರಣ ಹಾಕ್ಬಿಟ್ಟು ಇಲಿಗಳು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಇಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ friends. Thank you so much.